ಬಂದಿದೋ ನೀನ ಹುಡುಗ ಯಾಕ ಬಂದಿದೋ ನೀನ, ಈ
ನಿನ್ನ ಮಾಯಾದೋಳು ಮುಳಗಿದರೊಳ್ಳೇದೇನ, ಹುಡುಗ ಯಾಕ ಬಂದಿದೋ ನೀನ, ಬಸು ಯಾಕ ಬಂದಿದೋ ನೀನ, ನಿನ್ನ ಮಾಯಾದೋಳು ಮುಳಗಿದರೊಳ್ಳೇದೇನ.
ಟೊಪಿಗೆ ಯಾಕ ಬಂದಿದೋ ನೀನ, ಸೊನ್ನೆ ಯಾಕ ಬಂದಿದೋ ನೀನ, ಈ ಮಾಯಾದೋಳು ಮುಳಗಿದರ್ ಒಳ್ಳೆದೇನೋ.
ಯಾಕ ಬಂದಿದೋ ನೀನ, ನಾಲ್ಕು ಮಂದಿ ಯಾಕ ಬಂದಿರೋ ನೀವು, ನಿನ್ನ ಮಾಯಾದೋಳು ಮುಳಗಿದರೊಳ್ಳೇದೇನೋ.
ಏನ
ಬರುವಾಗ ತರಲಿಲ್ಲ, ಹೋಗುವಾಗ ಒಯ್ಯಲಿಲ್ಲ, ಬರುವಾಗ ತರುವಲಿಲ್ಲ,
ಒಯ್ಯಲಿಲ್ಲ, ಬರುವಾಗ ತರಲಿಲ್ಲ, ಹೋಗುವಾಗ ಒಯ್ಯಲಿಲ್ಲ.
ಹ್ಯಾಂಗ ಬಂದಿದಿ ಹಂಗ, ಹ್ಯಾಂಗ ಬಂದಿದಿ ಹಂಗ ಆಗಿ ಹೋದ ಒಳಗಾಲ.
ಹಂಗೆ ಹಂಗ ಬಂದಿದೆ ಹಂಗೆ
ಒಳಗಾಲ
ಯಾಕೆ ಬಂದಿದೋ ನೀನೋ, ನನ್ನ ಮಾಯಾಕ ಬಂದಿದೋ ನೀನೋ, ಮಾಯಾದೋಳು
ನಿನ್ನ ಮಾಯಾದೋಳು ಮುಳಗಿದರೊಳ್ಳೇದೇನೋ.
ಟೊಪಿಗೆ ಯಾಕ ಬಂದಿದೋ ನೀನ, ಹುಡುಗ ಯಾಕ ಬಂದಿದೋ ನೀನ, ಈ ಮಾಯಾದೋಳು ಮುಳಗಿದರ್ ಒಳ್ಳೆದೇನೋ.
ಆ ಹುಡುಗ ಯಾಕ ಬಂದಿದೋ ನೀನ, ತುಮಳ ಯಾಕ ಬಂದಿದೋ ನೀನ, ನಿನ್ನ ಮಾಯಾದೋಳು ಮುಳಗಿದರೊಳ್ಳೆ.
ನರಕಕ್ಕೆ ಹೋಗಿ ಮುಟ್ಟಲಿಲ್ಲ, ನರ್ಕದ ಕೊಂಡ ನಿನ್ನ ಪಾಲ, ಸ್ವರ್ಗಕ್ಕೆ ಹೋಗಿ
ಹೋಗಿ ಮುಟ್ಟಲಿಲ್ಲ ನರಕ ಕುಂಡ ನಿನ್ನ ಪಾಲ,
ನರ್ಕದ ಕೊಂಡ ನಿನ್ನ ಪಾಲ, ಯಮನರು ಹಾಕ್ಯಾರು ಜಾಲ, ಯಮ ಹಾಕ್ಯಾರು ಜಾಲ, ನೋಡಿ ಹೋದು ಕೈಯ ಕಾಲ.
ಯಾಮನರು ಹಾಕ್ಯಾರ ಜಾಲ, ವಾದ ಕೈಯ
ಯಾಕ ಬಂದಿದೋ ನೀನೋ ಹುಡುಗ, ಯಾಕ ಬಂದಿದೋ ನೀನೋ, ಮಾಯಾದೋಳು ಮುಳಗಿದರೊಳ್ಳೇದೆ.
ಹುಡುಗ ನಿನ್ನ ಮಾಯಾದೋಳು
ಅದಕ್ಕೆ ತಮ್ಮ ಏನ್ ಹೇಳ್ತಾರೆ ಕವಿಗಳು?
ಏನ್ ಹೇಳ್ತಾರಿವ?
ಕರ್ನಾಟಕ ಮಹಾರಾಷ್ಟ್ರದಾಗ ಜೈಬಿರಿ ಹೊಡೆದಂತ ಬರೋಡಲ ಊರಾಗ ಎಂತಿಂತ ಕಲಾವಂತರು ಬಂದು ಹೋಗ್ಯಾರ.
ಹೌದ್ ಹೋಗ್ಯಾರಲ್ರಿ ಇವ.
ನಾವು ನಿನ್ನೆ ಮೊನ್ನೆ ಬಂದವ್ರು ನಾವು ಅಲ್ಲ.
ಹೌದ್
ನಮ್ಮ ತಾಯಿಯವರು ಮತ್ತ ನಿನ್ನ ತಂದೆಯವರು ಇಪ್ಪತ್ತು ವರ್ಷದ ಗಟ್ಲೆ ಇಲ್ಲಿ ಹಾಡಿ ಹೋಗ್ಯಾರ.
ಹೌದು ಹೌದು ಹೋಗ್ಯಾರಲ್ರಿ ಇವ.
ಹೌದಲ್ಲ?
ಹೌದು.
ನಮ್ಮ ತಾಯಿಯವ್ರು ಯಾರಂದ್ರ ಬಿಜಾಪುರ ಸಿದ್ದಯ್ಯವ.
ಹೌದು.
ಹೌದಲ್ಲ?
ಹೌದಲ್ರಿ ಇವ.
ಬಿಜಾಪುರ ಸಿದ್ದವ್ವ ಅಂದ್ರ ಇಪ್ಪತ್ತು ವರ್ಷ ದಿನ ಇಲ್ಲಿ ಕಾರ್ಯಕ್ರಮ ಮಾಡಿ ಹೋಗ್ಯಾಳತಮ್ಮ.
ಹಾ. ಹೌದಲ್ರಿ, ಮಾಡಿ ಹೋಗ್ಯಾರ.
ಮತ್ತಿವ್ರು ತಂದೆಯವರು ಮಾಡ್ಯಾರ.
ಮಾಡ್ಯಾರ.
ಪದಕ ಪದ ಜವಾಬ್ ಕಲಿಸಿಲ್ಲ ನಿಮ್ಮ ಅಪ್ಪ ನಿನಗ?
ಏನ ಕಲ್ಸಾವದಾನ.
ಪದಕ ಪದ ಜವಾಬ್ ಆಗಬೇಕ, ಪದಕ ಪದ ಖ್ಯಾಲಿ ಆಗಬೇಕ.
ಹೌದ?
ಹೌದಲ್ಲ?
ಹಾ ಹಾ.
ಸಖಿಗೆ ಸಖಿ ಆಗಬೇಕ. ಅದು ಎತ್ತಿ ಎರಿಗೆ ಕ್ವಾಣ ಕೆರಿಗೆ ಮಾಡಕ್ ಹೋಗಬೇಡ ಬಸ್ಸು.
ಆಗ್ಬೇಕಲ್ಲ, ಹಿಂಗಾಗಬಾರ್ದು.
ತುದಿ ತುದಿ ಕಟ್ಕೋತ ಹೋಗಬೇಡ, ಇಲ್ಲಿ ಅಕ್ಕಿಲ್ಲಿದೆ.
ಮಸೂತ್ಯಾಗ ಗಂಡ ಮನ್ಯಾಗ ಹೆಂಡತಿ ಹಿಂಗಾಗ್ಬಾರ್ದು ತಗದದು.
ಆಹಾ, ಮಸೂತಿಗೆ ಹೋಗು ಇವ.
ಹಾ ಹಾ ಹೌದ,
ಹೌದಲ್ಲ? ಅಲ್ಲಿ ಮಸೂತಿಗೆ ಹೋದ್ರ ನಾ ಮಸೂತಿ ಅಮ್ಮ ಬಿ ಕರ್ಕೊಳಂಗಿಲ್ಲ ಇದ್ರನ್ನ, ಇಂಥದ್ರ ತೆಗೆದು ಒಗಿತಾಳಾಕಿ.
ಅಲ್ಲಿನೂ ಕರ್ಕೊಳಂಗಿಲ್ಲ. ನಡೀಲಿ.
ಹೌದಲ್ಲ ತಮ್ಮ?
ಹೌದ್.
ಹಾ ಹಾ.
ಅದಕ್ಕ ಏನು ಕೇಳ್ತಾರೆ ಕವಿಗಳು?
ಏನ್ ಕೇಳ್ತಾರ ಇವ?
ಏನು ಕೇಳ?
ನರಕಕ್ಕೆ ಹೋಗಿ ನರಕಕ್ಕೆ ಹೋಗಿ ಮುಟ್ಟಲಿಲ್ಲ.
ಹೌದ್. ಮುಟ್ಟಲಿಲ್ಲ.
ಹೌದಲ್ಲ?
ಹೌದಲ್ರಿ.
ಯಮನವರು ಹಾಕ್ಯಾರೋ ಜಾಲ, ನೋಡಿ ಹೋದು ಕೈಯ ಕಾಲ.
ಹೌದು. ಇವ್ರು ಯಾವ ಹೋದಲ್ರಿ.
ಯಾರ್ದು ಹೋಗೈತಿ?
ಹಾ
ಬೇಕರ್ಲ ಕವಿಗಳು ಕೇಳ್ಯಾರ, ನಾವು ಕೇಳಿಲ್ಲ ಇದನ್ನ.
ಹೌದೌದು.
ಹೌದಲ್ರಿ ಇವ.
ಹೌದಲ್ಲ?
ಹೌದು.
ಹಾ
ನರಕಕ್ಕೆ ಹೋಗಿ ಮುಟ್ಟಲಿಲ್ಲ, ಸ್ವರ್ಗದ ಕೊಂಡ ನಿನ್ನ ಪಾಲ.
ಹೌದು.
ಹಾ ಹಾ.
ಹೌದು ಹೌದು.
ಯಮನವರು ಹಾಕ್ಯಾರ ಜಾಲ, ಸ್ವರ್ಗದಾಗ ಯಾರು ಬಿದ್ದಾರ?
ಯಾರು ಬಿತ್ತಾರ?
ಅಲ್ಲಿ ನರಕದಾಗ ಯಾರು ಬಿದ್ದಾರ?
ಯಾರು ಬಿತ್ತಾರ?
ಹೌದ್ರಲ್ಲ?
ಅದಕ್ಕ ಹೆಣ್ಣಿಗಾಗಿ ಬಿಡಬೇಡ ನಿಮ್ಮ ಮನಸ್ಸ, ಬೀಳುದು ಕನಸ, ಕಳೆದು ಹೋಗುದು ಕೈಯಾನದ ಹಿನಸ.
ಆಹಾ ಆಹಾ, ಹೌದ್ರಲ್ಲ? ಏನು ಸಾ
ಹೌದು ಹೌದು ಹೌದು.
ಹಂಗ ಮಾಡಬೇಡ ಬಸು ಮಾಸ್ತರ,
ಅವ ಕಳ್ಕೊಂಡೆ ಹೋಗವನ ಹೇಳೀಗ.
ಆಹಾ,
ಕಳ್ಕೊಂಡೆ ಹೋಗೋವನತ್ರಿ.
ಹಾ ಹಾ.
ಹೌದ್ರಿ.
ಆಯ್ತ್ರಿ, ಕಳ್ಕೊಂಡು ಹೋಗ್ಲಿ. ಹಾ
ಯಾಕ ಬಂದಿದೋ ನೀನ ಹುಡುಗ, ಯಾಕ ಬಂದಿದೋ ನೀನ?
ನೀನ ಯಾಕ ಬಂದಿದೋ ನೀನ, ಏನ ಮಾಯಾದೋಳು ಮುಳಗಿದರೊಳ್ಳೇದೇನೋ ತಮ್ಮ, ಯಾಕ ಬಂದಿದೋ ನೀನ ಹುಡುಗ, ಯಾಕ ಬಂದಿದೋ ನೀನ, ಏನ ಮಾಯಾದೋಳು ಮುಳಗಿದರೊಳ್ಳೇದೇನೋ.
ಏ ಸ್ವರ್ಗಕ್ಕೆ ಹೋಗಿ ಮುಟ್ಟಲಿಲ್ಲ, ಯಾರು ಮುಟ್ಟ್ಯಾರ?
ಹೌದ್.
ಬೇಕಿದ್ರೆ ಮತ್ತ ಸ್ವರ್ಗಕ್ಕೆ ಹೋಗಿ ಮುಟ್ಟಲಿಲ್ಲ, ನರಕದ ಕೊಂಡ ನಿನ್ನ ಪಾಲ.
ಹಾ ಹೌದಲ್ಲ,
ಹೌದಲ್ರಿ ಇವ.
ಅಲ್ಲಿ ಮುಟ್ಟಿದವ್ರು ಯಾರು? ನರಕದಾಗ ಬಿದ್ದವ್ರು ಯಾರು?
ಬಿದ್ದವ್ರು ಯಾರು?
ಆಹಾ, ಹರದೇಶಿ ನಾಗೇಶಿ ಇದಕತ್ತಾರ.
ಹೌದು.
ಇವ್ ಹೆಂಗಾಗ್ಯಾವ್ರಿ?
ಆಹಾ
ಶಿವ ಶಿವ ಎಂದು ಸುಡುಗಾಡದೊಳಗ ಕುಂತು ಸ್ವಾಲಿನಂತೆ ಸತ್ತಿ.
ಆಹಾ, ಸಾತಿ.
ಶಿವ ನಿನಗ ವಶ ಆಗಲಿಲ್ಲ, ಬಂದ ಶಕ್ತಿಗೆ ಹೊಂದಿ.
ಹೌದು. ಆಹಾ,
ದೊಡ್ಡ ಮಹಾತ್ಮರು ಸಾವಳಗಿ ಮೊಹಮ್ಮದ್ ಸಾಹೇಬ್ರು ಹೇಳ್ಯಾರ, ಶಿವ ಶಿವ ಎಂದು ಸ್ಮಶಾನದೊಳಗ ಕೂತಿ ಶಿವ ನಿನಗೆ ಸ್ವಾಧೀನ ಆಗ್ಲಿಲ್ಲ, ಸ್ವಾಲಿನಂತೆ ಸತ್ತಿ ಬಂದು ನಮ್ಮ ಸತ್ ತಾಯಿದಿಂದ ಸದ್ಗತಿ ಹೊಂದಿದಿ,
ಏನಂತ ಹೇಳ್ತಾರ್ರಿ? ಆಹಾ, ಸತ್ತಿ ಸದ್ಗತಿ ಯಾರದಿಂದ ಹೊಂದ್ಯಾನ ಕೇಳ?
ನಮ್ಮ ಆದಿಶಕ್ತಿದಿಂದ.
ಸತಿದಿಂದ ಸದ್ಗತಿ ಹೊಂದ್ಯಾರ, ಹೌದಲ್ಲ?
ಹೌದಲ್ರಿ? ಹೌದು.
ಪತಿದಿಂದ ಇಲ್ಲ, ಸತಿದಿಂದ ಸದ್ಗತಿ ಹೊಂದಿಕೆಸಿಂದ ನಡೆದಿದೆ ಹುಡುಗ.
ಇಲ್ಲ, ಸತಿ ಸಂಸಾರದ ಜ್ಯೋತಿ.
ಜ್ಯೋತಿ
ಇವು ಬರೇ ಗಟ್ರದಂಡಿಗೆ ಬೀಳು ಕಂಪನಿ ರೀ ಇವು.
ಬೀಳು ಇವ ಕಂಪನಿಗಳ.
ಹಾ ನಡಿಲಿ.
ಹಾ
ನೈಟಿ ಅಂದ್ರೆ ಯಾ ನೈಟಿ ಅಂತ ಕೇಳಕತ್ತೈತ್ ನೋಡ್ರಿ, ಅದು ನೈಟಿ ಮಾರಿದ ನೈಟಿ ನೆನಪು ಆಗ್ಯಾವ್ರ ಅವಕ್ಕ.
ಏ ತರಕಾಗ ಚಂಜಿ ಮಾಡಿ ಚಂಜಿ ಮಾಡಿ ಸಿಕ್ಕಿಲ್ಲ, ಈಗ ತರಕಾಗ್ಯದ.
ಹಾ ಅವನಿಗೆ ಅದೇ ನೆನಪಾಗ್ಯದ್ರಿ ಅವನಿಗೆ.
ಅದ ನೆನಪಾಗುರಿ ಅವಕ್ಕ.
ಹಾ
ಹೋಗಿದ್ದುಲ್ರ ರಾತ್ರಿ ತಿರ್ಗ್ಯಾಡ್ಕೋತ ಮತ್ತ. ಸ್ವರ್ಗಕ್ಕೆ ಹೋಗಿ ಮುಟ್ಟಲಿಲ್ಲ ನರ್ಕ,
ನರಕ ಕುಂಡ ನಿನ್ನ ಪಾಲ,
ಸ್ವರ್ಗಕ್ಕೆ ಹೋಗಿ ಮುಟ್ಟಲಿಲ್ಲ ನರ್ಕ.
ನರಕ ಕುಂಡ ನಿನ್ನ ಪಾಲ, ಹಾಗರ ಜಾಲ ಯಮನರೋ ಹಾಗರ ಜಾಲ, ಹೋದು ಕೈಯ ಕಾಲ ಯಾಕ ಬಂದಿದೋ ನೀನೋ ಹುಡುಗ, ಯಾಕ ಬಂದಿದೋ ನೀನೋ, ನಿನ್ನ ಮಾಯಾದೋಳು ಮುಳಗಿದರೊಳ್ಳೇದೇನೋ.
ಯಮನರು ಹಾಕ್ಯಾರ ಜಾಲ, ನೋಡಿ ಹೋದು ಕೈಯ. ದೇಶದೋಳು ಶಿವನೂರ ಬಾಲ ದೊಡ್ಡ ಪಂತ ಹೇಳಿದರಲ್ಲ.
ಹೇಳಲ್ಲ
ದೇಶದೋಳು ಶಿವನೂರ ಬಾಲ
ದೇಶದೋಳು
ದೊಡ್ಡ ಪಂತ ಹೇಳನಲ್ಲ, ಯಂಖಂಚಿ ಮಲ್ಲ ಅವನ ಶಿಷ್ಯ ಯಂಖಂಚಿ ಮಲ್ಲ,
ಅವನ ಶಿಷ್ಯ ಯಂಕಂಚಿ ಮಲ್ಲ, ಅವನ ಶಿಷ್ಯ ಯಂಕಂಚಿ ಮಲ್ಲ ಹರದಾಸಗಾಗ್ಯಾನ ಮೂಲ.
ಯಾಕ ಬಂದಿರೋ ನೀವು ಹುಡುಗ, ಯಾಕೆ ಬಂದಿರೋ ನೀವು, ಏನ ಮಾಯಾದೋಳು ಮುಳಗಿದರೊಳ್ಳೇದೇನೋ,
ಹುಡುಗ ಯಾಕ ಬಂದಿದ್ಯೋ ನೇಣ, ಸೊನ್ನೆ ಯಾಕ ಬಂದಿದ್ಯೋ ನೇಣ.
ಏನ ಮಾಯಾದೋಳು ಮುಳಗಿದರೊಳ್ಳೇದೇನೋ ಹುಡುಗ ಯಾಕ ಬಂದಿರೋ ನೀನೋ, ಒಮ ಯಾಕ ಬಂದಿರೋ ನೀನೋ, ಏನ ಮಾಯಾದೋಳು ಮುಳಗಿದರೊಳ್ಳೇದೇನೋ. ಆ.